ಇವತ್ತು ಸಾಬುದಾನ ರೊಟ್ಟಿ ಮಾಡೋಣ. ಒಂದು ಬೌಲಷ್ಟು ಸಾಬುದಾನ ರಾತ್ರಿ ನೆನೆಸಿದ್ದೆ ನಾನು. ಇದು ಇಷ್ಟು ಚೆನ್ನಾಗಿ ಈ ಥರ ಸಾಫ್ಟಾಗಿ ಕೈಯೆಲ್ಲ ಬೇಕಿದ್ರೆ ಕಲಿಸ್ಬಿಡ್ಬೋದು, ಅಷ್ಟು ಸಾಫ್ಟಾಗುತ್ತೆ. ಈ ಥರ ಓಪನ್ ಆಗಬೇಕದು, ಅಷ್ಟು ನೆನೆಸ್ಬೇಕು ಚೆನ್ನಾಗಿ. ರಾತ್ರಿ ನೆನೆಸಿದ್ರೆ ಬೆಳಗ್ಗೆಗೆ ಮಾಡೋಕ್ಕೆ ಸರಿ ಹೋಗುತ್ತೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು, ತೆಂಗಿನಕಾಯಿ ತುರಿ. ಇದಕ್ಕೆ ಬೇಯಿಸಿರೋ ಆಲೂಗೆಡ್ಡೆ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದ್ರ ಜೊತೆ. ಸ್ವಲ್ಪ ಅಕ್ಕಿ ಹಿಟ್ಟು, ಉಪ್ಪು, ಜೀರಿಗೆ ಒಂದು ಸ್ಪೂನಷ್ಟು, ಸ್ವಲ್ಪ ಎಳ್ಳು, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು ರೊಟ್ಟಿ ಹಿಟ್ಟಿನ ಹದಕ್ಕೆ. ಈಗ ರೊಟ್ಟಿ ಮಾಡ್ಕೊಳ್ಳೋಣ. ಪ್ಲಾಸ್ಟಿಕ್ ಮೇಲೆ ಬಾಳೆ ಎಲೆ ಏನಾದರೂ ಆಯಿತು, ತಟ್ಟಬೇಕು ಒಂದು ಸ್ವಲ್ಪ, ಸಣ್ಣ ತೀರಾ ತೆಳು ಅಲ್ಲ, ಒಂದು ಸ್ವಲ್ಪ. ಈಗ ಒಂದು ಆ ಕಡೆ ಒಂದು ಮೂರು ನಿಮಿಷ, ಈ ಕಡೆ ಮೂರು ನಿಮಿಷ ಬೇಯಿಸೋಣ. ಈಗ ರೆಡಿಯಾಗಿದೆ ಸಾಫ್ಟಾಗಿರೋ ಸಾಬುದಾನ ರೊಟ್ಟಿ. ತುಂಬ ಚೆನ್ನಾಗಿರುತ್ತೆ, ತಂಪು ಕೂಡ ಬೇಸಿಗೆಗೆ. ಹಾಗೆಯೇ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ನೀವೊಮ್ಮೆ ಈ ಸಲ ಈ ಥರ ಟ್ರೈ ಮಾಡಿ ನೋಡಿ. Thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್.